ಕರ್ನಾಟಕ ರಕ್ಷಣಾ ವೇದಿಕೆಯ ಸೇನಾನಿಗಳಾದಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಹಳ ಮುಖ್ಯವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕ್ರಮಗಳನ್ನು ಜನರಿಗೆ ಚಾಚು ತಪ್ಪದೆ ಎಲ್ಲರಿಗೂ ವರದಿ ಮಾಡ್ತಿರ್ತಕ್ಕಂಥ ನನ್ನ ಮಾಧ್ಯಮ ಮಿತ್ರರೇ, ಸಮಯ ಭಾಳ ಮೀರಿದೆ, ಭಾಳ ಜನ ಮಾತಾಡೋರು ಸಹ ಇದ್ದಾರೆ, ಹಾಗಾಗಿ ಹೆಚ್ಚಿಗೆ ನಾನು ಮಾತಾಡೋದಿಲ್ಲ. ಇವತ್ತು ನಾನು ಈ ಒಂದು ಕನ್ನಡ ಭವನದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿರೋದು ನನಗಂತೂ ಭಾಳ ಹೆಮ್ಮೆಯ ಸಂಗತಿ. ಯಾಕಂದರೆ ಈ ಕನ್ನಡ ಭವನ ಉದ್ಘಾಟನೆ ಯಾವತ್ತಾಗಿದೆಯೋ ಅವತ್ತಿಂದ ಇವತ್ತಿನ ತನಕ ಇಲ್ಲಿ ಕುರ್ಚಿ ಭರ್ತಿಯಾಗಿ ವಿಜೃಂಭಣೆಯಾಗಿ ಮಾಡ್ತಕ್ಕಂಥ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ ಅಂದರೆ ಇದೇ ಕಾರ್ಯಕ್ರಮ ಅಂತ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇದಕ್ಕೊಂದು ಇತಿಹಾಸ ಇದೆ. ನಾನು ಶಾಸಕನಾದ ಮೊದಲನೇ ವರ್ಷದಲ್ಲಿ ಈ ಗಾಂಧಿ ಭವನದ ಶಂಕುಸ್ಥಾಪನೆಯಾಗಿ ಈ ಕಡೆಯಿಂದ ಹೋಗ್ತಾ ಇದ್ದೆ. ಈ ಕಾಂಪೌಂಡಲ್ಲೆಲ್ಲ ಈ ಲಂಟಾಣ ಗಿಡ ಎಲ್ಲ ಬೆಳ್ಕೊಂಡು ಇಷ್ಟಿಷ್ಟು ಹತ್ರ ಆಗಿತ್ತು. ಕನ್ನಡ ಭವನ ಬೋರ್ಡ್ ಇತ್ತು. ಏನಪ್ಪ ಕನ್ನಡ ಭವನ ಕೋಲಾರದಲ್ಲಿ ಇಷ್ಟೊಂದೆಲ್ಲ ಕ ಕನ್ನಡ ಕಳೆದ ಇಪ್ಪತ್ತೈದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಸರ್ಕಾರ ಯಾವತ್ತೋ ಇದನ್ನು ಉದ್ಘಾಟನೆ ಮಾಡಿದ್ರು ಸಹ ಈ ಒಂದು ಕಟ್ಟಡದ ಮುಂದೆ ಈ ರೀತಿ ಕಸ ತುಂಬಿಕೊಂಡಿದೆ ಅಂತೇಳಿ ಇಮಿಡಿಯೇಟಾಗಿ ಇವ್ರಿಗೆ ಕೇಳಿದೆ, ನನ್ನ ನಾರಾಯಣಗೌಡರು ನಿರ್ಮಿತಿ ಕೇಂದ್ರ. ಇಲ್ಲಣ್ಣ, ಅದು ಸುಮಾರು ಐದು ವರ್ಷದಿಂದಲೇ ಉದ್ಘಾಟನೆ ಆಗಿದ್ರೂ ಸಹ ಈ ಹಣದ ಅಭಾವದಿಂದ ಕೆಲಸ ಹಾಗೆ ನಿಂತಿದೆ, ಒಳಗಡೆ ಚೇರಿಲ್ಲ, ಸೌಂಡ್ ಇಲ್ಲ, ವೇದಿಕೆ ಇಲ್ಲ, ನೀವೇನಾರು ಮಾಡಿ ಅಂತಂದರು. ನಾನು ಅಲ್ಲೇ ಸ್ಥಳದಲ್ಲೇ ಹೇಳಿದೆ, ನಿಮಗೆ ಬೇಕಾದಂಥ ಹಣನ ನಾನು ಈಗಲೇ ನಿಮಗೆ ನಾನು ಕೊಡ್ತೇನೆ, ಫಸ್ಟು ಈ ಕೆಲಸ ನೀವು ಪೂರ್ತಿ ಮಾಡಬೇಕು ಅಂತೇಳಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಹಣ ನಾನು ಒದಗಿಸ್ಕೊಟ್ಟೆ ನನ್ನ ಅನುದಾನದಲ್ಲಿ. ಅವರು ಒದಗಿಸ್ಕೊಟ್ಟಂಥ ಎರಡು ತಿಂಗಳಲ್ಲೇ ಇದಕ್ಕೆ ಈ ಚೇರ್ಸು ಕೂಡ ನಾನೇ ಡಿಸೈನ್ ಮಾಡಿಸಿ ಕೊಟ್ಟಿದ್ದು. ಭಾಳ ಚೆನ್ನಾಗಿರ್ತದೆ, ಇದು ಗಟ್ಟಿ ಉಳಿತದೆ ಅಂತೇಳಿ ಈ ಚೇರ್ಸ್ನು ಕೊಟ್ಟು ಈ ವೇದಿಕೆಯನ್ನು ನಾನಿವತ್ತು ಪಟ್ಟಂಥ ಶ್ರಮ ಕರ್ನಾಟಕ ರಕ್ಷಣಾ ವೇದಿಕೆಯವರು ಸದುಪಯೋಗ ಪಡಿಸ್ಕೊಂಡಿದ್ದಕ್ಕೆ ನನಗಂತೂ ಭಾಳ ಹೆಮ್ಮೆ ಅನಿಸುತ್ತೆ. ಇದಕ್ಕೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿಯಾದಂಥ ವಿಜಯಲಕ್ಷ್ಮಿ ಅಕ್ಕರು ಇದ್ದಾರೆ. ಮುಂದಿನ ದಿನದಲ್ಲಿ ಈ ಒಂದು ಕಟ್ಟಡನ ಬೇರೆ ಬೇರೆ ಕಾರ್ಯಕ್ರಮಗಳಿಗೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಭಾಳ ಹೆಚ್ಚಾಗಿ ಈ ಕನ್ನಡ ರಕ್ಷಣಾ ವೇದಿಕೆ ಅಂತ ಕನ್ನಡ ರಕ್ಷಣೆ ಮಾಡುವಂಥ ಕಾರ್ಯಕ್ರಮಗಳನ್ನು ನೀವು ಉಚಿತವಾಗಿ ಕನ್ನಡನ ಕೊಡಬೇಕು. ಯಾಕಂದರೆ ಇದು ನನ್ನ ಒಂದು ಒತ್ತಾಯ. ಬೇರೆ ಒಂದು ಸಾಂಕೇತಿಕವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡ್ತಾರೆ, ನಾವು ಬೇಕಾದ್ರೆ ನಾನು ಜಿಲ್ಲಾಧಿಕಾರಿ ಹತ್ರ ಸಹ ನಾನು ಮಾತಾಡ್ತೇನೆ. ಹಾಗಾಗಿ ಹಾಗಾಗಿ ನನಗೆ ಇವತ್ತಿನ ದಿವಸ ಏನು ರಾಘವೇಂದ್ರರವರು ಭಾಳ ಸೂಚ್ಯವಾಗಿ ಅವರು ಅರ್ಥಪೂರ್ಣವಾಗಿ ಈ ಒಂದು ಕನ್ನಡ ರಕ್ಷಣಾ ವೇದಿಕೆಯ ಕಾರ್ಯಕ್ರಮಗಳ ಬಗ್ಗೆ ಭಾಳ ಸೂಚ್ಯವಾಗಿ ಹೇಳಿದ್ದಾರೆ. ನನಗಂತೂ ಭಾಳ ಹೆಮ್ಮೆ ಇದೆ. ಈ ಕನ್ನಡ ರಕ್ಷಣಾ ವೇದಿಕೆ ಸನ್ಮಾನ್ಯ ನಾರಾಯಣಗೌಡರ ಅಧ್ಯಕ್ಷತೆಯಲ್ಲಿ ಈ ಕನ್ನಡವನ್ನು ರಕ್ಷಣೆ ಮಾಡುವಂಥ ಕೆಲಸ ಇವರು ಮಾಡದೇ ಇದ್ದಿದ್ದರೆ ಬೆಳಗಾಮಲ್ಲಿ ಇವತ್ತಿನ ದಿವಸ ನಾವು ಕನ್ನಡರು ಕನ್ನಡಿಗರು ಅಂತ ಹೇಳ್ಕೊಳ್ಳುವಂಥ ಒಂದು ಸ- ಸ- ಸಮಸ್ಯೆ ಕೂಡ ಇರ್ತಿತ್ತು ನಮಗೆ ಭಾಳ. ನಾನು ಬೆ- ಬೆಳಗಾವಿಗೆ ಪದೇ ಪದೇ ನಾನು ಇದಕ್ಕೂ ಹೋಗ್ತಿರ್ಬೋದು. ಹಿಂದೆ ನನಗೆ ಭಾಳ, ನಾನು ಸಿರ್ಸಿಯಲ್ಲಿ ಉದ್ಯೋಗ ಮಾಡಿದಂಥ ಸಮಯದಲ್ಲೂ ಕೂಡ ಬೆ- ಬೆಳಗಾವಿಗೆ ನನಗೆ ಭಾಳ ಸಂಬಂಧ ಇತ್ತು. ಅಲ್ಲಿ ನಿಮಗೆಲ್ಲ ಗೊ- ಗೊತ್ತಿರ್ಬೋದು, ಒಂದು ಕಾಲದಲ್ಲಿ ಐದು ಎಮ್ ಇ ಎಸ್ ಶಾಸಕರು ಅಲ್ಲಿಂದ ಆಯ್ಕೆ ಆಗ್ತಾಯಿದ್ರು. ಐದು. ಅಲ್ಲಿನ ಏನು ನಗರಸಭೆ ಇದೆ, ನಗರಸಭೆಯಲ್ಲಿ ಯಾವತ್ತೂ ಸಹ ಈ ಎಮ್ ಇ ಎಸ್ ಅಂದರೆ ಮಹಾರಾ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರೇ ಅಲ್ಲಿ ಆಡಳಿತ ನಡೆಸ್ತಿದ್ರು. ನಮ್ಮ ಸನ್ಮಾನ್ಯ ನಾರಾಯಣಗೌಡರ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಅಲ್ಲಿ ಇವತ್ತಿನ ದಿವಸ ಕನ್ನಡ ಆ, ಏನಿವತ್ತು ಶಾಸಕರು ಅಲ್ಲಿ ಹೆಚ್ಚಿನ ಅಲ್ಲಿ ಎಮ್ ಇ ಎಸ್ ಶಾಸಕರನ್ನವರೇ ಇವತ್ತಿನ ದಿವಸ ಇಲ್ಲ. ಕನ್ನಡ ಬೆಳಗಾಂ ಅಂದರೆ ಅದು ಕರ್ನಾಟಕ ರಾಜ್ಯದ ಅವಿಭಾಜ್ಯ ಅಂಗ. ಏನು ಮಹಾಜನ ವರದಿಯಲ್ಲಿ ನಾವು ಹೋರಾಟ ಮಾಡಿ ಆ ಬೆ- ಬೆಳಗಾಂನ ನಾವು ಉಳಿಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಅಲ್ಲಿ ಇವತ್ತು ಕನ್ನಡ ಉಳಿಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯವರ ಒಂದು ಪಾತ್ರ ಆ, ಯ- ಆ- ಆ- ಅವಿಸ್ಮರಣೀಯ ಅಂತ ಹೇಳಲಿಕ್ಕೆ ನನಗಂತೂ ಭಾಳ ಹೆಮ್ಮೆ ಅನಿಸುತ್ತೆ. ಮತ್ತೊಂದು ವಿಚಾರನ ಹೇಳಿದರು, ಬೆಂಗಳೂರಲ್ಲಿ ನಮಗೆ ಒಂದು ಕ ಕನ್ನಡ ಬೋರ್ಡ್ ಕಾಣಿಸ್ಬೇಕಾದ್ರೆ ದುರ್ಬೀನ್ ಹಾಕಿ ಹುಡ್ಸ್ ಹುಡುಕ್ಬೇಕಾಗಿತ್ತು. ಅದಕ್ಕೆ ಇವರು ಏನು ಶ್ರಮ ಹಾಕಿದರು, ಹೋರಾಟ ಮಾಡಿದರು, ಅದಕ್ಕಾಗಿ ಏನು ಪೊಲೀಸ್ ಕೇಸ್ ಹಾಕ್ಸ್ಕೊಂಡ್ರು, ಜೈಲಿಗೆ ಹೋಗಿ ಬಂದರು. ಅದಕ್ಕೆ ಪೂರಕವಾಗಿ ಈಗಿನ ನಮ್ಮ ಸಿದ್ದರಾಮಣ್ಣ ಸ- ಸ- ಸರ್ಕಾರವರು, ಸ- ಸ- ಸರ್ಕಾರದ ಮುಖ್ಯಮಂತ್ರಿಗಳು ಯಾವುದೇ ಬೋರ್ಡ್ ಇದ್ದರೂ ಸಹ ಶೇಕಡ ಅರವತ್ತು ಪರ್ಸೆಂಟಷ್ಟು ಕನ್ನಡ ಅಕ್ಷರಗಳು ಇರಬೇಕು ಅಂತ ಏನು ಆದೇಶ ಮಾಡಿದ್ದಾರೆ. ನಾನು ಇವತ್ತು ದಿವಸ ಹೋದಾಗೆಲ್ಲ ಎಲ್ಲ ಬೋರ್ಡ್ನು ಅಬ್ಸರ್ವ್ ಮಾಡ್ತೀನಿ. ಪ್ರತಿಯೊಂದು ಏನು ಮಲ್ಟಿನ್ಯಾಷನಲ್ ಕಂಪನಿನೂ ಸಹ ಇವತ್ತು ದಿವಸ ಬೋರ್ಡ್ನ ಶೇಕಡ ಅರವತ್ತು ಪರ್ಸೆಂಟಷ್ಟು ಹಾಕಿರೋದನ್ನ ನೀವು ಎಲ್ಲ ಕಡೆ ನೋಡ್ಬೋದು. ಅದಕ್ಕೆ ಕ- ಕರ್ನಾಟಕ ರಕ್ಷಣಾ ವೇದಿಕೆಯವರ ಪಾತ್ರ ಭಾಳ ಹಿರಿದು. ನಾನು ಅದಕ್ಕಾಗಿ ನಮ್ಮ ಎಲ್ಲ ಕರ್ನಾಟಕ ಜನತೆಯ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅವರ ರಾಜ್ಯಾಧ್ಯಕ್ಷರು ಮತ್ತು ಅವರ ತಂಡ ಈ ಹೋರಾಟಕ್ಕೆ ಮಾಡಿದಂಥ ಹೋರಾಟಕ್ಕೆ ನಾನು ಹೃ- ಹೃದಯ ತುಂಬಿ ಅವ್ರನ್ನ ನಾನು ಅಭಿನಂದನೆ ಮಾಡ್ತೇನೆ. ಭಾಳ ಭಾಳ ಮು- ಮುಖ್ಯವಾಗಿ ನಾವೆಲ್ಲ ಓ- ಓದ್ತಿದ್ದಂಥ ಕಾಲ, ಅವಾಗಿನ್ನೂ ರಾಘವೇಂದ್ರ ಅವರು ಹುಟ್ಟಿರ್ಲಿಕ್ಕೂ ಸಹ ಇಲ್ಲ. ಕೋಲಾರದಲ್ಲಿ ಒಂದು ಕನ್ನಡ ಸಿನಿಮಾ ಹಾಕಬೇಕಾದ್ರೆ ನಾವೆಲ್ಲ ಹೋರಾಟ ಮಾಡ್ತಿದ್ವಿ. ನಾನು ಸಹ ಒಂದು ಹೋರಾಟ ಮಾಡಿ ಆ ಕನ್ನಡ ಸಿನಿಮಾ ನಾವೆಲ್ಲ ರಾ- ರಾಜ್ಕುಮಾರ್ ಆ, ನ- ನ- ನಾಯಕರ ಒಂದು ಕಟ್ಟ ಅಭಿಮಾನಿಗಳು. ಒಂದು ಹೋರಾಟ ಮಾಡಲಿಕ್ಕೆ ಹೋಗಿ ಪೊ- ಪೊಲೀಸರ ಕೈಯಲ್ಲಿ ಹೊಡೆತ ತಿಂದು ಇವತ್ತಿಗೂ ನಂದು ಈ ಬೆರಳು ನೋಡಿ ಎಲ್ಲ ಬೆಂಡಾಗಿದೆ. ಪೊಲೀಸರಲ್ಲೆಲ್ಲ ಲಾಠಿ ಹೊಡೆದಿದ್ದು ಅದನ್ನು ಈ ಬೆರಳು ಬೆಂಡು ಹೋಗೇ ಇಲ್ಲ. ಹಾಗಾಗಿ ನಾವು ಸಹ ಕನ್ನಡದ ಆ, ಕಟ್ಟ ಅಭಿಮಾನಿಗಳು.
ಒಂದು ಇವತ್ತು ದಿವಸ ಮುಂದಿನ ದಿ- ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಇರ್ಬೋದು, ಪ್ರವೀಣ್ ಶೆಟ್ಟಿ ಬಣ ಇರ್ಬೋದು, ಇವತ್ತಿನ ದಿವಸ ಒಂದು ಕರ್ನಾಟಕದಲ್ಲಿ ಕನ್ನಡ ಉ- ಉಳಿಬೇಕಾದ್ರೆ ನಿಮ್ಮ ಪಾತ್ರ ಬಹಳ ಇನ್ನೂ ಹೆಚ್ಚು ಹೋರಾಟಗಳನ್ನ ನಾವು ಮಾಡಬೇಕಾಗತ್ತೆ. ಯಾಕಂದರೆ ಇವತ್ತು ಬೆಂಗಳೂರಲ್ಲಿ ನಮ್ಮ ಕನ್ನಡಿಗರ ಶೇಕಡ ಬರೀ ನಲವತ್ತೈದು ಪರ್ಸೆಂಟ್ಗೆ ಬಂದಿದ್ದಾರೆ ಅಂತ ಮೊನ್ನೆ ಒಂದು ಪೇಪರ್ಲ್ಲೂ ಸಹ ನೋಡಿದೆ. ನಲವತ್ತೈದು ಪರ್ಸೆಂಟ್ ಇರಲಿ, ಐವತ್ತು ಪರ್ಸೆಂಟ್ ಇರಲಿ, ನಾವು ಕರ್ನಾಟಕ ಜನತೆ ಹೃದಯ ವೈಶಾಲ್ಯ ಇರುವಂಥವರು. ನಮ್ಮ ಕರ್ನಾಟಕಕ್ಕೆ ಯಾರು ಬೇಕಾದ್ರೂ ಬರಲಿ, ನಮ್ದು ಅಭ್ಯಂತರ ಇಲ್ಲ. ಕರ್ನಾಟಕಕ್ಕೆ ಯಾರೇ ಬಂದರೂ ಸಹ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಇಲ್ಲಿನ ನೆಲ ಜಲ ಏನಿಲ್ಲಿ ಎಲ್ಲ ನೀವು ಬಳಸ್ಕೊಂಡು ನೀವು ಚ- ಚೆನ್ನಾಗಾಗಿ ಕನ್ನಡ ಮ- ಮಾತಾಡೋದನ್ನು ಕ- ಕ- ಕಲಿಬೇಕು. ಇಲ್ಲಿನ ಕನ್ನಡಿಗರಿಗೆ ಏನು ಉದ್ಯೋಗ ಇದೆ ಹೇಳಿದರು. ಇವತ್ತು ದಿವಸ ನಾ ಜಿ ಎಮ್ ಎಲ್ ಕಾರ್ಖಾನೆಯಲ್ಲಿ ಒಂದು ಹೋರಾಟ ಮಾಡ್ತಿದ್ದಾರೆ ಅಲ್ಲಿನ ನೌಕರರು. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಆ, ಭಾರತ ಸರ್ಕಾರದ ಭಾರೀ ಕೈಗಾರಿಕೆ ಮತ್ತು ಉಕ್ಕು ಸಚಿವರು ಸನ್ಮಾನ್ಯ ಕುಮಾರಣ್ಣವರು ನಾಳೆ ಅವ್ರ ಜೊತೆ ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರ ಕ- ಕಂಡುಕೊಳ್ಳಿಕ್ಕೆ ಬ- ಬರ್ತಿದ್ದಾರೆ. ನಾನು ಅವರ ಜೊತೆ ಬ- ಬಂದಂಥ ಸಮಯದಲ್ಲಿ ಇತ್ತೀಚೆಗೆ ಆದಂಥ ಒಂದು ಬಿ ಎಮ್ ಎಲ್ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ಉತ್ತರ ಕರ್ನಾಟಕದವ್ರನ್ನೇ ಅಲ್ಲಿ ಕೆಲಸ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಇದೆ. ಅದ್ರ ಬಗ್ಗೆ ಕೂಡ ನಾವು ಪ್ರಸ್ತಾಪ ಮಾಡ್ತೀವಿ. ಅವರು ಮಂತ್ರಿಗಳಾಗಿರೋದ್ರಿಂದ ಇದೇ ಕ- ಖಾತೆಗೆ ಮುಂದಿನ ದಿ- ದಿನಗಳಲ್ಲಿ ಕರ್ನಾಟಕ ರಾಜ್ಯದವರಿಗೆ ಇಲ್ಲಿನ ಒಂದು ಏನು ಆ, ವಿದ್ಯಾಭ್ಯಾಸ ಮಾ- ಮಾಡಿದಂಥವ್ರಿಗೆ ನೌಕರಿ ಕೊಡಿಸ್ಲಿಕ್ಕೆ ಕೇಂದ್ರ ಸರ್ಕಾರದ ಇಲಾಖೆಯಿಂದ ಹೆಚ್ಚು ಒತ್ತನ್ನು ಕೊ- ಕೊಡಬೇಕಂತೇಳಿ ನಿಮ್ಮೆಲ್ಲರ ಪರವಾಗಿ ಒತ್ತಾಯನ ನಾನು- ನಾನು ಮಾಡೋದಿದ್ದೇನೆ. ಹಾಗಾಗಿ ಇವತ್ತಿನ ದಿವಸ ಏನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಆ, ಆಚರಣೆ ಮಾಡಿ ಇವತ್ತು ನಮ್ಮ ಪುರಸಭಾ ನೌಕರರಿಗೆ ಏನು ಸನ್ಮಾನ ಮಾಡ್ತಿದ್ರಿ, ಅದಕ್ಕೆ ನಾನೂ ಒಂದು ಭಾಗಿಯಾಗಿರೋದ್ರಿಂದ ನನಗೆ ಈ ಕಾರ್ಯಕ್ರಮದಲ್ಲಿ ಆ- ಆಹ್ವಾನ ಕೊಟ್ಟು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ತಗೊಳ್ತೇನೆ.